Pebbles Kannada.
Okay ಮಕ್ಕಳೇ, ನಾವಿವಾಗ ವ್ಯಂಜನ ಅಕ್ಷರಗಳ ಬಗ್ಗೆ ತಿಳ್ಕೊಳ್ಳೋಣ. ಗಮನವಿಟ್ಟು ಕಲ್ಕೊಳ್ಳಿ. ಅಕ್ಷರಗಳು ತುಂಬ ಮುಖ್ಯ. ನಾವು ಎಲ್ಲೇ ಹೋದರೂ ನಮಗೆ ಅಕ್ಷರಗಳು ಬೇಕೇ ಬೇಕು ಒಂದು ಭಾಷೆಯಲ್ಲಿ. ಈಗ ವ್ಯಂಜನಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇ ವ್ಯಂಜನ ಕ. ಇದು ಕ. ಓಕೆ, ನೆಕ್ಸ್ಟ್ ನೋಡೋಣವಾ? ಇದು ಖ. ಇದು ಖ. ಓಕೆನಾ? ಓಕೆ, ನೆಕ್ಸ್ಟ್ ಲೆಟರ್ ಇದು ಗ. ಇದು ಗ. ನೆಕ್ಸ್ಟ್ ನೋಡೋಣವಾ? ಇದು ಘ. ಹೇಳಿ ಮಕ್ಕಳೇ, ಇದು ಘ. ಓಕೆ, ಘ ಆದಮೇಲೆ ನೆಕ್ಸ್ಟ್ ಞ. ಇದು ನಾವು ಒಂದು ಸ್ವಲ್ಪ ಒಳಗಡೆ ಮೂಗಿನ ಉಚ್ಚಾರದಿಂದ ಹೇಳ್ತೀವಿ. ಇದು ಞ. ಓಕೆನಾ? ನಾವಿವಾಗ ಕ, ಖ, ಗ, ಘ, ಞ ನೋಡಿದ್ವಿ. ಮುಂದಿನ ಅಕ್ಷರಗಳು ನೋಡೋಣ ಮಕ್ಕಳೇ. ಓಕೆ, ಮುಂದಿಂದು ಚ. ಇದು ಚ. ಓಕೆ, ನೆಕ್ಸ್ಟ್ ಲೆಟರ್ ಇದು ಛ. ಇದು ಛ. ಓಕೆ, ನೆಕ್ಸ್ಟ್ ಇದು ಜ. ಹೇಳಿ ಮಕ್ಕಳೇ, ಇದು ಜ. ನೆಕ್ಸ್ಟ್ ಲೆಟರ್ ನೋಡೋಣವಾ? ಇದು ಜ. ಇದು ಝ. ಓಕೆ, ಝ ಆದಮೇಲೆ ಯಾವ್ದು ನೋಡೋಣವಾ? ಞ. ಇದು ಞ. ಓಕೆ, ನಾವಿವಾಗ ಚ, ಛ, ಝ, ಛ, ಞ ನೋಡಿದ್ವಿ. ಮುಂದಿನ ಲೆಟರ್ಸ್ ನೋಡೋಣವಾ ಮಕ್ಕಳೇ? ಓಕೆ, ಮುಂದೆ ಇದು ಟ. ಹೇಳಿ, ಇದು ಟ. ಓಕೆ, ಟ ನೆಕ್ಸ್ಟ್ ಯಾವುದು ನೋಡೋಣ ಮಕ್ಕಳೇ? ಇದು ಠ. ಇದು ಠ. ಓಕೆ, ನೆಕ್ಸ್ಟ್ ಲೆಟರ್ ಇದು ಡ. ಹೇಳಿ, ಇದು ಡ. ಓಕೆ, ಡ ನೆಕ್ಸ್ಟ್ ಲೆಟರ್ ಇಲ್ಲಿ ನೋಡಿ, ಇದು ಢ. ಹೇಳಿ ಮಕ್ಕಳೇ, ಇದು ಢ. ಓಕೆ, ಢ ನೆಕ್ಸ್ಟ್ ಯಾವ ಲೆಟರ್ ನೋಡೋಣವಾ? ಇದು ಣ. ಇದು ಣ. ನಾವು ಣ ಹೇಳ್ಬೇಕಾದ್ರೆ ನಮ್ಮ ನಾಲಿಗೆ ಒಂದು ಸ್ವಲ್ಪ ಮೇಲೆ ಹೋಗುತ್ತೆ. ಇದು ಣ. ಓಕೆ, ನಾವಿವಾಗ ಟ, ಠ, ಢ, ಢ, ಣ ನೋಡಿದ್ವಿ. ಮುಂದಿನ ಲೆಟರ್ಸ್ ನೋಡೋಣ ಮಕ್ಕಳೇ. ಇಲ್ಲಿ ನೋಡಿ, ಇದು ತ.
ಹೇಳಿ ಮಕ್ಕಳೇ, ಇದು ತ. ಓಕೆ, ನೆಕ್ಸ್ಟ್ ಲೆಟರ್ ನೋಡೋಣವಾ? ಇದು ಥ. ಹೇಳಿ, ಇದು ಥ. ಓಕೆ, ನೆಕ್ಸ್ಟ್ ಲೆಟರ್ ನೋಡೋಣವಾ? ಇದು ದ. ಇದು the. Okay, the next ಯಾವುದಂತ ನೋಡೋಣವಾ? ಇದು ಧ. ಹೇಳಿ, ಇದು ಧ. ಓಕೆನಾ? ಓಕೆ, ನೆಕ್ಸ್ಟ್ ಲೆಟರ್ ಇದು ನ. ಇದು ನ. ಓಕೆ, ನಾವಿವಾಗ ತ, ಥ, ದ, ಧ, ನ ನೋಡಿದ್ವಿ. ಮುಂದಿನ ಲೆಟರ್ಸ್ ನೋಡೋಣ ಮಕ್ಕಳೇ. ಇವಾಗ ಇಲ್ಲಿ ನೋಡಿ, ಇದು ಪ. ಹೇಳಿ, ಇದು ಪ. ಓಕೆ, ಮುಂದಿನ ನೋಡೋಣವಾ? ಇದು ಫ. ಹೇಳಿ, ಇದು ಫ. ಹೇಳ್ಬೇಕಾದ್ರೆ ಒಂದು ಸ್ವಲ್ಪ ಗಾಳಿ ಆಚೆ ಬಂದಂಗೆ ನಮಗೆ ಫೀಲ್ ಆಗುತ್ತೆ ಅಲ್ವಾ? ಇದು ಫ. ಓಕೆ, ನೆಕ್ಸ್ಟ್ ಲೆಟರ್ ನೋಡೋಣವಾ? ಇದು ಬ. ಹೇಳಿ ಮಕ್ಕಳೇ, ಇದು ಬ. ನೆಕ್ಸ್ಟ್ ಲೆಟರ್ ನೋಡೋಣವಾ? ಇದು ಭ. ಹೇಳಿ, ಇದೇನು? ಭ. ಓಕೆನಾ? ನೆಕ್ಸ್ಟ್ ಲೆಟರ್ ಇದು ಮ. ಹೇಳಿ, ಇದು ಮ. ಓಕೆ ಮಕ್ಕಳೇ, ನಾವಿವಾಗ ಪ, ಫ, ಬ, ಭ, ಮ ನೋಡಿದ್ವಿ. ಇವು ಕದಿಂದ ಮವರೆಗೂ ನಾವಿವಾಗ ಕಲ್ತಿರೋ ಅಕ್ಷರಗಳಿಗೆ ವರ್ಗೀಯ ವ್ಯಂಜನಗಳಂತ ಹೇಳ್ತೀವಿ. ಏನು? ವರ್ಗೀಯ ವ್ಯಂಜನಗಳು ಅಂತ ಹೇಳ್ತೀವಿ. ಈಗ ನಾವು ಮುಂದಿನ ಅಕ್ಷರಗಳನ್ನ ನೋಡೋಣ. ಅವು ಅವರ್ಗೀಯ ವ್ಯಂಜನಗಳು. ಅವು ಅವರ್ಗೀಯ ವ್ಯಂಜನಗಳು. ನಾನಿವಾಗ ಒಂದೊಂದಾಗಿ ತೋರಿಸ್ತೀನಿ, ಸರಿಯಾಗಿ ನೋಡಿ ಕಲ್ಕೊಳ್ಳಿ, ಓಕೆನಾ? ಇಲ್ಲಿ ನೋಡಿ, ಇದು ಯ, ಇದು ಯ. ನೆಕ್ಸ್ಟ್ ಲೆಟರ್ ನೋಡೋಣವಾ? ಇದು ರ. ಏನು ಹೇಳಿ? ಇದು ರ. ಓಕೆ, ನೆಕ್ಸ್ಟ್ ಲೆಟರ್ ಇದು ಲ. ಹೇಳಿ ಮಕ್ಕಳೇ, ಲ. ನೆಕ್ಸ್ಟ್ ಲೆಟರ್ ಇದು ವ. ಏನು ಹೇಳಿ? ಇದು ವ. ಓಕೆ, ನೆಕ್ಸ್ಟ್ ಲೆಟರ್ ಇದು ಶ. ಏನು ಹೇಳಿ? ಇದು ಶ. ಓಕೆ, ನೆಕ್ಸ್ಟ್ ಲೆಟರ್ ನೋಡೋಣವಾ? ಇದು ಶ. ಏನು ಹೇಳಿ ಮಕ್ಕಳೇ? ಇದು ಶ. ಓಕೆ, ನೆಕ್ಸ್ಟ್ ಲೆಟರ್ ನೋಡೋಣವಾ?
ಇದು ಸ. ಏನು ಹೇಳಿ? ಇದು ಸ. ಓಕೆನಾ? ನೆಕ್ಸ್ಟ್ ಲೆಟರ್ ಇದು ಹ. ಏನು ಹೇಳಿ ಮಕ್ಕಳೇ? ಇದು ಹ. ಓಕೆ, ನೆಕ್ಸ್ಟ್ ಲೆಟರ್ ನೋಡೋಣವಾ? ಇದು ಳ. ಓಕೆನಾ? ಇದು ಳ. ಓಕೆ, ನಾವಿವಾಗ ಯ, ರ, ಲ, ವ, ಶ, ಷ, ಸ, ಹ, ಳ ಇವನ್ನ ಕಲ್ತ್ವಿ. ಇವು ಅವರ್ಗೀಯ ವ್ಯಂಜನಗಳು. ಇದಲ್ಲದೆ ವರ್ಣಮಾಲೆಯಲ್ಲಿ ಇನ್ನೆರಡು ಅಕ್ಷರಗಳಿದ್ದಾವೆ, ವ್ಯಂಜನಾಕ್ಷರಗಳಲ್ಲಿ ಇನ್ನೆರಡಿದ್ದಾವೆ. ಅವಕ್ಕೆ ನಾವು ಸಂಯುಕ್ತಾಕ್ಷರಗಳು ಅಂತ ಹೇಳ್ತೀವಿ. ಅವು ಎರಡು ಯಾವುವು ಅಂತ ನೋಡೋಣ ಮಕ್ಕಳೇ. ಇವಾಗ ಇಲ್ಲಿ ನೋಡಿ, ಇದು ಕ್ಷ. ಇದು ಹೇಳಿ, ಇದೇನು? ಕ್ಷ. ಇದನ್ನು ನಾವು ಕ ಮತ್ತು ಶ ಸೇರಿಸಿ ಆದಂಥ ಅಕ್ಷರ ಇದು. ಓಕೆ, ನೆಕ್ಸ್ಟ್ ಇನ್ನೊಂದು ಸಂಯುಕ್ತಾಕ್ಷರ ಯಾವುದು ನೋಡೋಣ ಚಿನ್ನ. ಇಲ್ಲಿ ನೋಡಿ, ಇದು ಜ್ಞ. ಹೇಳಿ ಏನು? ಇದು ಜ್ಞ. ಇದನ್ನ ಜ ಮತ್ತು ಞ ಸೇರಿಸಿ ಮಾಡಿದಂಥ ಅಕ್ಷರ. ಓಕೆ, ನಾವು ನೋಡಿದ ಎರಡು ಸಂಯುಕ್ತಾಕ್ಷರಗಳು ಇಲ್ಲಿ ನೋಡಿ, ಇವು ಕ್ಷ, ಜ್ಞ. ಓಕೆ ಓಕೆ ಮಕ್ಕಳೇ, ನಾವಿವಾಗ kannada ವರ್ಣಮಾಲೆಗಳು ಒಟ್ಟು ಎಷ್ಟು ಇದ್ದಾವೆ ಅಂತ ತಿಳ್ಕೊಂಡ್ವಿ. ಎಷ್ಟು ಸ್ವರಗಳು? ಒಟ್ಟು 15 ಸ್ವರಗಳು, ಅದರಲ್ಲಿ 2 ಯೋಗವಾಹಕಗಳು, ಮತ್ತು ಒಟ್ಟು 34 ವ್ಯಂಜನಗಳು. 34 ವ್ಯಂಜನಗಳಲ್ಲಿ 25 ವರ್ಗೀಯ ವ್ಯಂಜನಗಳು, ಇನ್ನು 9 ಅವರ್ಗೀಯ ವ್ಯಂಜನಗಳು, ಮತ್ತು 2 ಸಂಯುಕ್ತಾಕ್ಷರಗಳು. ನಾವಿವಾಗ kannada ವರ್ಣಮಾಲೆಗಳ ಬಗ್ಗೆ ತಿಳ್ಕೊಂಡ್ವಿ. ಓಕೆನಾ? ಓಕೆ ಮಕ್ಕಳೇ, ನಾವಿವಾಗ kannada ವರ್ಣಮಾಲೆಯಲ್ಲಿ ವ್ಯಂಜನಾಕ್ಷರಗಳ ಬಗ್ಗೆ ತಿಳ್ಕೊಂಡ್ವಿ. ನಾನು ಹೇಳ್ಕೊಟ್ಟಿರೋದನ್ನ ನೀವು ಸರಿಯಾಗಿ ಕಲ್ತಿದ್ದೀರೋ ಇಲ್ಲ ಅಂತ ನಿಮ್ಗೆ ಇವಾಗ ಒಂದು ಟೆಸ್ಟ್ ಮಾಡ್ತೀನಿ. ನಾನು ಒಂದೊಂದಾಗಿ ಅಕ್ಷರಗಳನ್ನ ತೋರಿಸ್ತೀನಿ, ನೀವು ಅದು ಯಾವುದು ಅಂತ ಹೇಳ್ತಾ ಹೋಗಬೇಕು. ಓಕೆನಾ? ಸರಿ, ಮೊದಲನೇದಾಗಿ ಇಲ್ಲಿ ನೋಡಿ ಮಕ್ಕಳೇ, ಸರಿಯಾಗಿ ನೋಡಿ ಹೇಳಿ ಇದು ಯಾವುದು ಅಂತ. ಗುಡ್, ಇದು ಖ. ಇದು ಖ. ಓಕೆ, ನೆಕ್ಸ್ಟ್ ಲೆಟರ್ ನೋಡೋಣವಾ? ಇಲ್ಲಿ ನೋಡಿ, ಸರಿಯಾಗಿ ನೋಡಿ ಹೇಳಿ ಮಕ್ಕಳೇ, ಇದು ಯಾವುದು ಅಂತ.
ಗುಡ್, ಇದು ಗ. ಓಕೆ, ಇದು ಗ. ಓಕೆ, ಇನ್ನೊಂದು ಲೆಟರ್ ತೋರಿಸ್ಲಾ? ಇದನ್ನ ನೋಡಿ, ಇದು ಯಾವುದು ಅಂತ ಹೇಳಿ. ನಾವು ಇದನ್ನು ಮೂಗಿನಿಂದ ಉಚ್ಚಾರ ಮಾಡ್ತೀವಿ ಅಂತ ಹೇಳಿದ್ದೆ. ಗುಡ್, ಇದು ಞ. ಗೊತ್ತಾಯ್ತಾ? ಇದು ಞ. ಓಕೆ, ನೆಕ್ಸ್ಟ್ ಲೆಟರ್ ತೋರಿಸ್ಲಾ? ಓಕೆ ಮಕ್ಕಳೇ, ಇಲ್ಲಿ ನೋಡಿ, ಇದು ಯಾವುದು ಅಂತ ಹೇಳಿ. ಗುಡ್, ಇದು ಕ. ಇದು ಕ. ಓಕೆನಾ? ಓಕೆ, ಇನ್ನೊಂದು ಲೆಟರ್, ಇದು ಯಾವುದು ಅಂತ ಹೇಳಿ. ಗುಡ್, ಇದು ಘ. ಓಕೆ, ಘ. ಓಕೆ ಮಕ್ಕಳೇ, ನಾವಿವಾಗ ವ್ಯಂಜನಾಕ್ಷರಗಳಲ್ಲಿ ಕ ಸೆಟ್ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ನೋಡೋಣವಾ? ಮುಂದೆ ಕೂಡ ಒಂದೊಂದು ಅಕ್ಷರ ತೋರಿಸ್ತೀನಿ, ನೀವು ಅದನ್ನು ನೋಡಿ ಯಾವ್ದ್ಯಾವ್ದು ಅಂತ ಹೇಳಬೇಕು. ಓಕೆನಾ ಕುಟೀಸ್? ಓಕೆ ಮಕ್ಕಳೇ, ನಾವಿವಾಗ ಮುಂದಿನ ಅಕ್ಷರ ನೋಡೋಣವಾ? ಓಕೆ, ಇದು ಯಾವುದು ಅಂತ ಹೇಳಿ. ಸರಿಯಾಗಿ ನೋಡಿ ಹೇಳಿ ಮಕ್ಕಳೇ, ಇದು ಯಾವುದು ಅಂತ. ಗುಡ್, ಇದು ಛ. ಇದು ಛ. ಓಕೆ, ನೆಕ್ಸ್ಟ್ ಲೆಟರ್ ನೋಡೋಣವಾ? ಇಲ್ಲಿ ನೋಡಿ, ಸರಿಯಾಗಿ ನೋಡಿ ಹೇಳಿ ಮಕ್ಕಳೇ, ಇದು ಯಾವುದು ಅಂತ. ಗುಡ್, ಇದು ಞ. ಓಕೆನಾ? ಇದು ಞ. ಓಕೆ, ನೆಕ್ಸ್ಟ್ ಲೆಟರ್ ನೋಡೋಣ ಮಕ್ಕಳೇ. ಇಲ್ಲಿ ನೋಡಿ, ನೋಡಿ ಹೇಳಿ, ಇದು ಯಾವುದು ಅಂತ. ಗುಡ್, ಇದು ಚ. ಓಕೆ, ನೆಕ್ಸ್ಟ್ ಇನ್ನೊಂದು ತೋರಿಸ್ತೀನಿ, ಹೇಳ್ತೀರಾ? ಓಕೆ, ಇದು ಯಾವುದು ಅಂತ ಹೇಳಿ. ಗುಡ್, ಇದು ಝ. ಏನು ಹೇಳಿ? ಇದು ಝ. ಓಕೆನಾ? ನೆಕ್ಸ್ಟ್ ಲೆಟರ್ ಸರಿಯಾಗಿ ನೋಡಿ ಹೇಳಿ ಮಕ್ಕಳೇ, ಇದು ಯಾವುದು ಅಂತ ಹೇಳಿ. ಗುಡ್, ಇದು ಜ. ಓಕೆ, ನಾವಿವಾಗ ಚ ಸೆಟ್ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ಅಕ್ಷರಗಳನ್ನ ತೋರಿಸ್ತೀನಿ, ಅದನ್ನು ಕೂಡ ಸರಿಯಾಗಿ ಹೇಳ್ತೀರಾ? ಓಕೆ, ನೆಕ್ಸ್ಟ್ ಲೆಟರ್ಸ್, ಇದು ಯಾವುದು ಅಂತ ಹೇಳಿ. ಸರಿಯಾಗಿ ನೋಡಿ ಹೇಳಿ ಮಕ್ಕಳೇ, ಇದು ಯಾವುದು ಅಂತ. ವೆರಿ ಗುಡ್, ಇದು ಟ. ಓಕೆ, ನೆಕ್ಸ್ಟ್ ಲೆಟರ್ ನೋಡೋಣವಾ? ಇಲ್ಲಿ ನೋಡಿ ಮಕ್ಕಳೇ, ಸರಿಯಾಗಿ ನೋಡಿ ಹೇಳಿ, ಇದು ಯಾವುದು ಅಂತ. ಗುಡ್, ಇದು ಢ. ಓಕೆನಾ? ಓಕೆ, ಇನ್ನೊಂದು ಲೆಟರ್ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಯಾವುದು ಅಂತ ಹೇಳಿ ಸರಿಯಾಗಿ ನೋಡಿ. ಗುಡ್, ಇದು ಠ. ಓಕೆ, ನೆಕ್ಸ್ಟ್ ಲೆಟರ್ ನೋಡೋಣವಾ? ಇಲ್ಲಿ ನೋಡಿ, ಸರಿಯಾಗಿ ನೋಡಿ ಹೇಳಿ ಮಕ್ಕಳೇ, ಇದು ಯಾವುದು ಅಂತ.
ಗುಡ್, ಇದು ಣ. ಓಕೆ, ಣ. ಓಕೆ, ಇನ್ನೊಂದು ಲೆಟರ್ ಇಲ್ಲಿ ನೋಡಿ, ಇದು ಯಾವುದು ಅಂತ ಹೇಳಿ. ಗುಡ್, ಇದು ಡ. ಓಕೆ, ನಮಗಿವಾಗ ಟ ಸೆಟ್ ಬಗ್ಗೆ ಗೊತ್ತಾಯಿತು. ಮುಂದಿನ ಅಕ್ಷರಗಳನ್ನ ನೋಡೋಣವಾ? ಓಕೆ, ಸರಿಯಾಗಿ ನೋಡಿ ಹೇಳಿ ಮಕ್ಕಳೇ, ಇದು ಯಾವುದು ಅಂತ. ಇದು ಗುಡ್, ಇದು ತ. ಓಕೆನಾ? ತ. ಓಕೆ, ಇನ್ನೊಂದು ಲೆಟರ್ ತೋರಿಸ್ತೀನಿ, ಅದನ್ನು ಕೂಡ ಸರಿಯಾಗಿ ನೋಡಿ ಹೇಳಬೇಕು. ಇಲ್ಲಿ ನೋಡಿ. ಓಕೆ, ಇದು ಏನು ಅಂತ ಹೇಳಿ ಮಕ್ಕಳೇ. ವೆರಿ ಗುಡ್, ಇದು the. Okay, ಇದು the. Next letter ನೋಡೋಣವಾ? ಇದು ಯಾವುದು ಅಂತ ಹೇಳಿ. ಗುಡ್, ಇದು ನ. ನ. ಓಕೆ, ಇನ್ನೊಂದು ಲೆಟರ್ ತೋರಿಸ್ತೀನಿ, ಸರಿಯಾಗಿ ನೋಡಿ ಹೇಳಬೇಕು. ಓಕೆನಾ? ಇಲ್ಲಿ ನೋಡಿ, ಇದು ಯಾವುದು ಅಂತ ಹೇಳಿ ಮಕ್ಕಳೇ. ಗುಡ್, ಇದು ಧ. ಇದು ಧ. ಓಕೆನಾ? ಓಕೆ, ಇನ್ನೊಂದು ಲೆಟರ್ ತೋರಿಸ್ತೀನಿ, ಅದನ್ನು ಕೂಡ ಸರಿಯಾಗಿ ಹೇಳಬೇಕು. ಓಕೆನಾ? ಇಲ್ಲಿ ನೋಡಿ, ಇದು ಏನು ಅಂತ ಹೇಳಿ. ವೆರಿ ಗುಡ್, ಇದು ಥ. ಓಕೆ ಮಕ್ಕಳೇ, ನಮಗಿವಾಗ ತ ಸೆಟ್ಗಳು ಯಾವುವು ಅಂತ ಗೊತ್ತಾಯಿತು. ನೆಕ್ಸ್ಟ್ ಲೆಟರ್ಸ್ ನೋಡೋಣವಾ? ಓಕೆ, ಇವಾಗ ಇಲ್ಲಿ ಸರಿಯಾಗಿ ನೋಡಿ ಹೇಳಿ, ಇದು ಯಾವ ಲೆಟರ್ ಅಂತ ಹೇಳಿ ಮಕ್ಕಳೇ ಸರಿಯಾಗಿ. ವೆರಿ ಗುಡ್, ಇದು ಭ. ಏನು ಹೇಳಿ? ಭ. ಓಕೆ, ನೆಕ್ಸ್ಟ್ ಲೆಟರ್ ನೋಡೋಣವಾ? ಸರಿಯಾಗಿ ನೋಡಿ ಹೇಳಿ, ಇದು ಯಾವುದು ಅಂತ. ಗುಡ್, ಇದು ಪ. ಓಕೆ, ಇನ್ನೊಂದು ಲೆಟರ್ ತೋರಿಸ್ತೀನಿ, ಅದನ್ನು ಕೂಡ ಯಾವುದು ಅಂತ ಹೇಳಬೇಕು. ಓಕೆನಾ? ಇಲ್ಲಿ ನೋಡಿ, ಸರಿಯಾಗಿ ನೋಡಿ ಹೇಳಿ ಮಕ್ಕಳೇ, ಇದು ಯಾವುದು ಅಂತ. ವೆರಿ ಗುಡ್, ಇದು ಮ. ಏನು ಹೇಳಿ? ಮ. ಓಕೆ, ಇನ್ನೊಂದು ಲೆಟರ್ ನೋಡೋಣವಾ? ಇದು ಯಾವುದು ಅಂತ ಸರಿಯಾಗಿ ನೋಡಿ ಹೇಳಿ ಮಕ್ಕಳೇ. ಗುಡ್, ಇದು ಬ. ಓಕೆ, ಇದು ಬ. ಇನ್ನೊಂದು ಲೆಟರ್ ಇಲ್ಲಿ ನೋಡಿ, ಸರಿಯಾಗಿ ನೋಡಿ ಹೇಳಿ ಮಕ್ಕಳೇ, ಇದೇನು ಅಂತ.
ವೆರಿ ಗುಡ್, ಇದು ಫ. ಹೇಳಿ ಫ. ಓಕೆ ಮಕ್ಕಳೇ, ನಮಗಿವಾಗ ಪ ಸೆಟ್ ಬಗ್ಗೆ ಗೊತ್ತಾಯಿತು. ನಾವು ವ್ಯಂಜನಾಕ್ಷರಗಳ ಬಗ್ಗೆ ತಿಳ್ಕೊಂಡ್ವಿ, ವ್ಯಂಜನಗಳಲ್ಲಿ ವರ್ಗೀಯ ವ್ಯಂಜನಗಳ ಬಗ್ಗೆ ತಿಳ್ಕೊಂಡ್ವಿ. ನಾವು ಇವಾಗ ನೀವು ಕೂಡ ಎಲ್ಲರೂ ಎಲ್ಲ ವರ್ಗೀಯ ವ್ಯಂಜನಗಳನ್ನು ಸರಿಯಾಗಿ ಹೇಳಿದ್ದೀರಾ. ಓಕೆ ಮಕ್ಕಳೇ, ನಾನು ನಿಮಗೆ ಅವರ್ಗೀಯ ವ್ಯಂಜನಗಳ ಬಗ್ಗೆನೂ ಹೇಳ್ಕೊಟ್ಟಿದ್ದೀನಲ್ವಾ? ಇವಾಗ ನೀವು ಅವರ್ಗೀಯ ವ್ಯಂಜನಗಳನ್ನ ಸರಿಯಾಗಿ ಕಲ್ತಿದ್ದೀರೋ ಇಲ್ಲ ಅಂತ ಇವಾಗ ಇನ್ನೊಂದು ಟೆಸ್ಟ್. ಓಕೆ, ನಾನು ಒಂದೊಂದು ಅಕ್ಷರ ತೋರಿಸ್ತೀನಿ, ನೀವು ಅದು ಯಾವುದು ಅಂತ ಸರಿಯಾಗಿ ಹೇಳಬೇಕು. ಓಕೆನಾ ಮಕ್ಕಳೇ? ಓಕೆ, ಸರಿಯಾಗಿ ನೋಡಿ ಹೇಳಿ. ಇದು ಯಾವುದು ಅಂತ ಹೇಳಿ ಮಕ್ಕಳೇ. ಗುಡ್, ಇದು ವ, ಇದು ವ. ಓಕೆ, ಮುಂದಿನ ಅಕ್ಷರ ತೋರಿಸ್ಲಾ? ಇಲ್ಲಿ ನೋಡಿ, ಸರಿಯಾಗಿ ನೋಡಿ ಹೇಳಿ ಇದು ಯಾವುದು ಅಂತ. ಗುಡ್, ಇದು ರ, ಇದು ರ. ಓಕೆ, ಮುಂದಿನ ಅಕ್ಷರ ನೋಡೋಣವಾ? ಸರಿಯಾಗಿ ನೋಡಿ ಹೇಳಿ ಮಕ್ಕಳೇ, ಇದು ಯಾವುದು ಅಂತ. ವೆರಿ ಗುಡ್, ಇದು ಶ. ಓಕೆ, ಇನ್ನೊಂದು ಅಕ್ಷರ ನೋಡೋಣವಾ? ಸರಿಯಾಗಿ ನೋಡಿ ಹೇಳಿ ಮಕ್ಕಳೇ, ಇದು ಯಾವುದು ಅಂತ. ಗುಡ್, ಇದು ಳ. ಓಕೆ, ಮುಂದಿನ ಅಕ್ಷರ ತೋರಿಸ್ಲಾ? ಇಲ್ಲಿ ನೋಡಿ, ಸರಿಯಾಗಿ ನೋಡಿ ಹೇಳಿ ಮಕ್ಕಳೇ, ಇದು ಯಾವುದು ಅಂತ. ಗುಡ್, ಇದು ಯ, ಇದು ಯ. ಓಕೆ, ಮುಂದಿನ ಅಕ್ಷರ ನೋಡೋಣವಾ? ಇಲ್ಲಿ ನೋಡಿ, ಸರಿಯಾಗಿ ನೋಡಿ ಹೇಳಿ ಮಕ್ಕಳೇ, ಇದು ಯಾವುದು ಅಂತ. ವೆರಿ ಗುಡ್, ಇದು ಶ, ಇದು ಶ. ಓಕೆ, ಮುಂದಿನ ಅಕ್ಷರ ನೋಡೋಣವಾ? ಇಲ್ಲಿ ನೋಡಿ, ಇದು ಯಾವುದು ಅಂತ ಸರಿಯಾಗಿ ನೋಡಿ ಹೇಳಿ ಮಕ್ಕಳೇ. ಗುಡ್, ಇದು ಲ, ಇದು ಲ. ಓಕೆ, ಇನ್ನೊಂದು ಅಕ್ಷರ ತೋರಿಸ್ಲಾ? ಇಲ್ಲಿ ನೋಡಿ, ಗಮನ ಕೊಟ್ಟು ನೋಡಿ ಹೇಳಿ ಮಕ್ಕಳೇ, ಇದು ಯಾವುದು ಅಂತ. ಗುಡ್, ಇದು ಹ, ಇದು ಹ. ಓಕೆ, ಇನ್ನೊಂದು ಅಕ್ಷರ ನೋಡೋಣವಾ? ಸರಿಯಾಗಿ ನೋಡಿ ಹೇಳಿ ಮಕ್ಕಳೇ, ಇದು ಯಾವುದು ಅಂತ. ಗುಡ್, ಇದು ಸ. ಓಕೆ, ನಮಗಿವಾಗ ಅವರ್ಗೀಯ ವ್ಯಂಜನಗಳ ಬಗ್ಗೆ ಗೊತ್ತಾಯಿತು. ಅವರ್ಗೀಯ ವ್ಯಂಜನಗಳಲ್ಲಿ ಇನ್ನೆರಡು ಅಕ್ಷರ ಇದ್ದಾವೆ. ಇಲ್ಲಿ ನೋಡಿ, ಇದು ಯಾವುದು? ಇವು ಸಂಯುಕ್ತಾಕ್ಷರ ಅಂತ ಹೇಳಿದ್ದೆ. ವೆರಿ ಗುಡ್, ಇದು ಜ್ಞ, ಇದು ಜ್ಞ. ಓಕೆ, ಇನ್ನೊಂದು ಅಕ್ಷರ ತೋರಿಸ್ಲಾ ಮಕ್ಕಳೇ? ಇಲ್ಲಿ ನೋಡಿ, ಇದು ಯಾವುದು ಅಂತ ಹೇಳಿ.
ಗುಡ್. ಇದು ಕ್ಷ, ಇದು ಕ್ಷ. ಓಕೆ, ನಮಗಿವಾಗ ಒಟ್ಟು 9 ಅವರ್ಗೀಯ ವ್ಯಂಜನಗಳು ಮತ್ತು 2 ಸಂಯುಕ್ತಾಕ್ಷರಗಳ ಬಗ್ಗೆ ಗೊತ್ತಾಯಿತು. ನೀವು ಕೂಡ ಎಲ್ಲರೂ ಎಲ್ಲ ಅಕ್ಷರಗಳನ್ನು ಸರಿಯಾಗಿ ಗುರುತಿಸಿ ಕಲ್ತಿದ್ದೀರಾ.
Pebbles Kannada.